ಇದ ಪ್ರತಾಪ್ಗೆ ಮನೆ ಮಂದಿಯೆಲ್ಲ ಉಗಿದು ಉಪ್ಪಿನಕಾಯಿ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ವಿನಯ್ ಮತ್ತು ಮೈಕಲ್ ಹಾಗೂ ಪ್ರತಾಪ್ ಮೂರು ಜನರು ಕೂಡ ಮಲಗೇ ಇರ್ತಾರೆ, ಇನ್ನೂ ಎದ್ದೇ ಇರೋದಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ನಲ್ಲಿ ಮೂರು ಬಾರಿ ಹಾಡನ್ನು ಕೂಡ ಹಾಕಿದ್ದಾರೆ. ಹೌದು, ಈ ಹಾಡನ್ನು ಹಾಕಿ ಮೂರು ಸರಿ ಆದರೂ ಕೂಡ ಎದ್ದಿರಲಿಲ್ಲ. ಕೊನೆಗೆ ಪ್ರತಾಪ್ ಎದ್ದೇಳ್ತಾನೆ, ಹಾಗೆ ಮೈಕಲ್ ಕೂಡ ಕೊನೆಗೆ ಎದ್ದು ಕೂರ್ತಾನೆ. ಅವರಿಗೆ ಗೊತ್ತಾಗುತ್ತೆ ನಮಗೆ ಹಾಕಿದ್ದ ಸಾಂಗು ಅಂತ. ಹೌದು, ಮೂರು ಜನ ಮಧ್ಯೆ ಸಿಕ್ಕಾಪಟ್ಟೆ ಮನಸ್ತಾಪ ಆಗಿದೆ ಅಂತ ಹೇಳ್ಬೋದು. ಊಟದ ವಿಷಯಕ್ಕಾಗಿ ಜಗಳ ಆಡಿದ್ದಾರೆ. ವಿನಯ್ ಬಾಯಿಗೆ ಬಂದ ರೀತಿಯಲ್ಲಿ ಬೈದಿದ್ದಾನೆ. ನಮ್ರತನು ಕೂಡ ಬಾಯಿಗೆ ಬಂದ ರೀತಿಯಲ್ಲಿ ಪ್ರತಾಪ್ಗೆ ಬೈದಿದ್ದರು. ನಾನು ಮುದ್ದೆ ಮಾಡಿ ಮನೆ ಮಂದಿರ ಕೈಲೆಲ್ಲ ಉಗಿಸ್ಕೊಳ್ಳೋಂಗಾಯ್ತಲ್ಲ ಅಂತ ಹೇಳಿ ಪ್ರತಾಪ್ ಯೋಚನೆ ಮಾಡ್ತಿದ್ದ. ಮುದ್ದೆ ತಿನ್ಬೇಕಾದ್ರೆ ಜೊತೆಯಲ್ಲಿದ್ದಂಥ ಸ್ನೇಹಿತರು ಮುದ್ದೆ ತಿಂದಾದ ನಂತರ ಕೈ ಕೊಟ್ಟು ಈ ಜಾಗ ಖಾಲಿ ಮಾಡಿದ್ರು. ಇದು ಪ್ರತಾಪ್ಗೆ ಇನ್ನಷ್ಟು ಬೇಸರವನ್ನು ಆಯಿತು. ಮತ್ತೆ ಇನ್ನು ಕೆಲವರು ಪ್ರತಾಪ್ಗೆ ಈಗ ಮಾತಾಡಲೇಬೇಕು ಅಂತ ಒಂದು ಕಾರಣ ಬೇಕಾಗಿತ್ತು. ಹಾಗೆ ಅವನಿಗೆ ಮಾತಾಡಿದ್ರು ಕೂಡ, ಬೈದರು ಕೂಡ, ಹೊಡೆಯಲು ಕೂಡ, ಹಲ್ಲೆ ಮಾಡಲು ಕೂಡ ಮುಂದೆ ಆದರು. ಇದರಿಂದ ಸಾಕಷ್ಟು ಬೇಸರ ವ್ಯಕ್ತಪಡಿಸಿದ್ದಾನೆ. ಹಾಗೆಯೇ ಇದೇ ಬೇಸರದಿಂದ ಬೆಳಗ್ಗೆ ಎದ್ದೇಳಲು ಕೂಡ ಆತನಿಗೆ ಬೇಸರವಾಗಿತ್ತು. ಆ ಕಾರಣಕ್ಕಾಗಿ ಹಾಗೆ ಮಲಗಿಕೊಂಡಿದ್ದ. ಇದನ್ನು ನೋಡಿದಂಥ ಬಿಗ್ ಬಾಸ್ ಮೂರು ಬಾರಿ ಹಾಡನ್ನು ಕೂಡ ಪ್ಲೇ ಮಾಡಿದ್ದಾರೆ. ಆಗ ನೀವೇನಂತೀರ ಈ ಪ್ರತಾಪ್ ಮಾಡಿದ ಕೆಲಸದ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.